ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಗುವಿನ ಜಾತಕದ ವಿಮರ್ಶೆಯನ್ನು ತಿಳಿಸ್ತಾ ಇದ್ದೀನಿ. ಈ ಇವರ ಮಗ ಎಷ್ಟು ಪ್ರಳಯಾಂತಕ ಅಂತ ಅಂದರೆ, ಅವನು ಯಾವ ಕ್ಷಣದಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಾನೆ, ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ರೀತಿ ಸುಳ್ಳು ಹೇಳ್ತಾನೆ, ಮತ್ತು ತಂದೆ ತಾಯಿಗಳನ್ನ ಯಾವ ರೀತಿ ನಂಬಿಸ್ತಾನೆ ಅಂತಕ್ಕಂಥ ಜಾತಕದ ವಿಚಾರಗಳನ್ನು ಇವತ್ತು ತಿಳಿಸ್ತಾ ಇದ್ದೇನೆ. ಈ ಜಾತಕರ ಜನ್ಮ ದಿನಾಂಕ ಇಪ್ಪತ್ತ ಎರಡು ನಾಲ್ಕು ಎರಡು ಸಾವಿರದ ಹದಿನಾರು, ಒಂಬತ್ತು ಗಂಟೆ ಎರಡು ನಿಮಿಷ ರಾತ್ರಿ. ವೃಷಭ ಲಗ್ನ, ಗುರು ರಾಹು ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ತುಲಾ ರಾಶಿಯಲ್ಲಿ ಸ್ಥಿತ, ಕುಜ ಶನಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಮೀನ ರಾಶಿಯಲ್ಲಿ, ರವಿ ಬುಧ ಮೇಷ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಎರಡು ಸಾವಿರದ ಮೂವತ್ತ್ಮೂರು ಫೆಬ್ರವರಿವರೆಗೂ ಈ ಜಾತಕರಿಗೆ ರಾಹು ದಶೆ ನಡೀತಾ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಇವರ ತಂದೆ ತಾಯಿಗೆ ಇವನು ಏನು ಮಾಡ್ತಾ ಇದ್ದಾನೆ, ಇವನ ರಾಶಿ ಏನು ಅಂತೇಳಿ ತಿಳ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅಷ್ಟೊಂದು ಬ್ರಿಲಿಯಂಟಾಗಿ ತನ್ನ ಅನುಕೂಲಕ್ಕೆ ತಕ್ಕಂತೆ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಅನುಕೂಲ ಮಾಡ್ಕೊತಾ ಇದ್ದಾನೆ. ಇಲ್ಲಿ ತಾಯಿಯ ಮೇಲೆ ಗೌರವ ಇಲ್ಲ, ತಾಯಿಯ ಮಾತು ಈತನಿಗೆ ಲೆಕ್ಕ ಇಲ್ಲ, ತಾಯಿಯೇ ಶತ್ರು. ತಂದೆ ತಾಯಿಗಳಿಗೆ ಇಷ್ಟೇ ಚಿಕ್ಕ ವಯಸ್ಸಿನಲ್ಲಿಯೇ ಬುದ್ಧಿ ಹೇಳತಕ್ಕಂಥ ಒಂದು ಚಾಕು ಚಕ್ಯತೆ ಉಳ್ಳಂಥ ಜಾತಕ. ಇಲ್ಲಿ ಮಾತೃಸ್ಥಾನದಲ್ಲಿ ಗುರು ರಾಹು ಇರೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಯಾಕೆ ಬೇಕೋ ಹಾಗೆ ಆತನಿಗೆ ಸರಿ ಕಂಡು ಬಂದಂಥ ರೀತಿಲಿ ಸುಳ್ಳು ಹೇಳಿಸ್ತಾನೆ, ತಾಯಿಗೆ ಯಾಮಾರಿಸಿ ದುಡ್ಡನ್ನು ತೆಗೆದುಕೊಂತಾನೆ. ಇನ್ನು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿ ಪ್ರಶ್ನೆ ಕೇಳಿದರೆ ಈತ ನನಗೆಲ್ಲ ಗೊತ್ತು, ಏನು ಕೇಳಬೇಕಾಗಿಲ್ಲ ಅಂತಕ್ಕಂಥ ಉದ್ಘಟತನದ ಮಾತನ್ನು ಈತ ಆಡ್ತಾನೆ. ಸಪ್ತಮ ಭಾವದಲ್ಲಿ ಕುಜ ಮತ್ತು ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಒಂಥರ ಈತನ ತಪ್ಪುಗಳನ್ನು ಯಾರಾದರೂ ಬೆರಳು ಮಾಡಿ ತೋರಿಸಿದರೆ ಅಥವಾ ಫ್ಯಾಕ್ಟ್ ಅಂತ ನಿರೂಪಿಸಿದ್ರೆ ಈತನಿಗೆ ಸಿಟ್ಟು ತಡೆಯೋಕ್ಕಾಗಲ್ಲ. ಅವರ ಮೇಲೆಯೇ ಆರೋಪ ಹೊರಿಸ್ತಾನೆ, ಇಲ್ಲ ಅವರ ಮೇಲೆ ಜಗಳಕ್ಕೆ ಹೋಗೋ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಇವರ ತಂದೆ ತಾಯಿ ಈ ಮಗನ ಜಾತಕದ ವಿಮರ್ಶೆಯನ್ನು ಕೇಳಿದಾಗ ಬಂದಿರತಕ್ಕಂಥ ವಿಚಾರಗಳು ಇವು. ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಉಚ್ಚನಾಗಿರೋದ್ರಿಂದ ಲಗ್ನಾಧಿಪತಿ ಒಳ್ಳೆ ಬಟ್ಟೆ ಆಗಬೇಕು, ಒಳ್ಳೆ ತಿಂಡಿ ಆಗಬೇಕು, ಹೈ ಫೈ ಜೀವನ ಅಂತ ಏನು ಹೇಳ್ತೀವೋ ಕೋಟ್ಯಾಧಿಪತಿಗಳು ಆಗ್ತಕ್ಕಂಥ ಅಥವಾ ಆ ರೀತಿ ಇರ್ತಕ್ಕಂಥ ಜೀವನವನ್ನು ಅಪೇಕ್ಷೆ ಪಡ್ತಕ್ಕಂಥ ಜಾತಕ ಇದಾಗ್ತದೆ. ಇನ್ನು ಎಜುಕೇಷನಿಗೆ ಸಂಬಂಧಿಸಿದ ವಿಚಾರದಲ್ಲಿ ನೋಡಿದರೆ ಈತನಿಗೆ ವಿದ್ಯೆ ಪರಿಪೂರ್ಣವಾಗಿ ಹತ್ತೋದಿಲ್ಲ. ಆದರೆ ಈತನಿಗೆ ವಿದ್ಯೆಯ ಅರಿವಿಲ್ಲ ಅಂತಕ್ಕಂಥದ್ದಾಗಲಿ ಅಥವಾ ತಾನು ಏನು ವ್ಯವಹಾರ ಮಾಡ್ತಿದ್ದೀನಿ ಅಂತಕ್ಕಂಥದ್ದನ್ನು ಯಾರಿಗೂ ಸಸ್ಪೆನ್ಸ್ ಬಿಡೋದೇ ರೀತಿಲಿ ಈತ ಮುಂದುವರಿತಾ ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಈತನ ಟ್ಯಾಲೆಂಟು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಲಿಕ್ಕೂ ಸಹ ಮನಸ್ಸು ಒಪ್ಪೋದಿಲ್ಲ. ಈತ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಜನನ ಆಗಿದ್ದಾನೆ ಶುಕ್ರವಾರದ ದಿನ. ವಿಶೇಷವಾಗಿ ಲಗ್ನಾಧಿಪತಿ ಉಚ್ಚನಾಗಿರೋದ್ರಿಂದ ವಾಹನಗಳನ್ನು ಓಡಿಸ್ತಕ್ಕಂಥ ಹುಚ್ಚು, ಒಳ್ಳೆಯ ಹೀರೋ ಥರ ಇರಬೇಕು ಅಂತಕ್ಕಂಥ ಹುಚ್ಚು ಆವೇಶ ಈತನಲ್ಲಿ ಜಾಸ್ತಿಯಾಗಿ ಇರ್ತದೆ. ಈಗ ತುಲಾರಾಶಿಯವರಿಗೆ ಗುರುಬಲ ಬಂದಿರೋದ್ರಿಂದ ಯಾವುದೇ ರೀತಿಯ ಟೆನ್ಷನ್ನು, ಅಡೆತಡೆ, ಗಡಿಬಿಡಿಗಳು ಇರೋದಿಲ್ಲ. ನಾಗದೋಷದ ಎಫೆಕ್ಟು ಇರೋದ್ರಿಂದ ವಿಶೇಷವಾಗಿ ನಾಗದೇವರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಸಾಧ್ಯ ಆದರೆ ನಾಗದೇವರಿಗೆ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸಿ ಪೂಜೆ ಮಾಡಿಸ್ತಕ್ಕಂಥದ್ದು ಉತ್ತಮ. ರಾಹು ದಶೆ ನಡೀತಾ ಇರೋದ್ರಿಂದ ಎರಡು ಸಾವಿರದ ಮೂವತ್ತ ಮೂರರವರೆಗೆ ದೇವಿ ದುರ್ಗಾದೇವಿ ದೇವಸ್ಥಾನ ಅಥವಾ ಚಾಮುಂಡೇಶ್ವರಿ, ಬನಶಂಕರಿ, ಇನ್ನು ಇತರೆ ದೇವಿ ದೇವಸ್ಥಾನಗಳಲ್ಲಿ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಭಾನುವಾರಗಳಂದು ರಾಹುಕುಲ ರಾಹು ಶಾಂತಿಗಾಗಿ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ಜಾತಕದಲ್ಲಿ ಇನ್ನೊಂದು ವಿಚಾರ ಕಂಡು ಬರ್ತಕ್ಕಂಥದ್ದೇನು ಅಂತಂದರೆ, ಲಗ್ನಾಧಿಪತಿಯಾದಂಥ ಚಂದ್ರ ಆರನೇ ಮನೆಯಲ್ಲಿರೋದ್ರಿಂದ ಸ್ವಯಂಕೃತವಾದಂಥ ಅಪರಾಧಗಳನ್ನು ಮಾಡ್ತಕ್ಕಂಥ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಅಂದರೆ ತಾನು ತೆಗೆದುಕೊಂಡಿರೋ ಡಿಸಿಷನ್ನೇ ಸರಿ, ತಾನು ಅಂದ್ಕೊಂಡಿರೋ ವಿಚಾರಗಳೇ ಸರಿ ಅಂತಕ್ಕಂಥ ವಿಮರ್ಶೆಗೆ ಬಂದು ಕೆಲವೊಂದು ಒಳ್ಳೆಯ ಅವಕಾಶವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಈ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರ ಮಾರ್ಗೋಪಾಯಗಳನ್ನು ಇವರ ತಂದೆ ತಾಯಿಗೆ ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.